ಎಲ್ರಿಗೂ ನಮಸ್ಕಾರ. ನಾವಿವತ್ತು ತಿಳ್ಕೊತಾ ಇರೋ ವಿಷಯ ಆಸ್ತಿ. ಒಂದಾನೊಂದು ಕಾಲದಲ್ಲಿ ಒಂದು ಊರಿನಲ್ಲಿ ಶ್ರೀನಾಥ್ ಮತ್ತೆ ಗೋವಿಂದ್ ಅಂತ ಇಬ್ರು ಇದ್ರು. ಅವರಿಬ್ರು ಕೂಡ ಚಿಕ್ಕಂದಿನಿಂದ ಪ್ರಾಣ ಸ್ನೇಹಿತರು. ಅವರಿಬ್ರಿಗೂ ಕೂಡ ಮದ್ವೆಯಾಗಿತ್ತು. ಅವರಿಬ್ರು ಹುಟ್ಟಿದ ಊರ ಹೆಸರು ಬಾಸರ. ಅವರಿಬ್ರು ಅಲ್ಲೇ ಓದು ಮತ್ತೆ ಸಂಸ್ಕಾರನ ಕಲ್ತಿದ್ರು. ಸದ್ಯಕ್ಕೆ ಅವರಿಬ್ರು ಬೆಂಗಳೂರಿನಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಗೋವಿಂದ್ ಸ್ಕೂಲ್ ಟೀಚರ್ ಆಗಿ ಕೆಲಸ ಮಾಡ್ತಾ ಇದ್ದಾನೆ. ಶ್ರೀನಾಥ್ಗೆ ಸೆಕ್ರೆಟರಿಯೇಟ್ನಲ್ಲಿ ಉದ್ಯೋಗ. ಅವರಿಬ್ರು ಮಧ್ಯೆ ಒಳ್ಳೆ ಅನ್ಯೋನ್ಯವಾದ ಸ್ನೇಹ ಇತ್ತು. ಜೀವನದಲ್ಲಿ ಶ್ರೀನಾಥ್ ಮಾತ್ರ ಸ್ವಲ್ಪ ಹಣವಂತನಾಗಿದ್ದ. ಗೋವಿಂದ್ ಮಕ್ಳಿಗೆಲ್ಲ ಪಾಠ ಹೇಳ್ಕೊಡ್ತಾ ಟೀಚರ್ ಆಗೇ ಉಳ್ಕೊಂಡ. ಅದೇ ಮನೆ, ಸಿಟಿ ಬಸ್ಸಲ್ಲಿ ಪ್ರಯಾಣ, ಗೋವಿಂದನದ್ದು ಒಂದು ಮಾಮೂಲಿ ಜೀವನ ಆಗಿತ್ತು. ಆದ್ರೂ ಅವನ ಸ್ಥಿತಿ ಕಂಡು ಯಾವತ್ತೂ ಅವನು ಮರ್ಕಪಡ್ತಿರ್ಲಿಲ್ಲ. ಮದ್ವೆ ಆದ್ಮೇಲೆ ಅವ್ರ ಜೀವನದಲ್ಲಿ ಸಾಕಷ್ಟು ಬದಲಾವಣೆಗಳಾದ್ವು. ಗೋವಿಂದನ ಹೆಂಡತಿ ಹೆಸರು ಸರಳ. ಸರಳ ಶ್ರೀಮಂತರ ಮನೆ ಹುಡುಗಿ. ಗೋವಿಂದ್ಗೆ ಸರಳ ಮಾವನ್ ಮಗಳೇ ಆಗ್ಬೇಕು. ಹಣದ ಮೇಲಿನ ಆಸೆಯಂತೂ ಸರಳಗೆ ಬಹಳ ಜಾಸ್ತಿನೇ ಇತ್ತು. ಆದ್ರೂ ಅವಳು ಸಂತೋಷವಾಗಿರ್ಲಿಲ್ಲ. ಆದ್ರೆ ಗೋವಿಂದ್ಗೆ ಮಾತ್ರ ಅಷ್ಟೊಂದು ಆಸೆ ಏನಿರ್ಲಿಲ್ಲ. ಯಾವಾಗ್ಲೂ ಸರಳ ಅದು ಇದು ಬೇಕು ಅಂತ ಮನೆಯಲ್ಲಿ ಯಾವಾಗ್ಲೂ ಗಲಾಟೆ ಮಾಡ್ತಾ ಇದ್ರೆ ಗೋವಿಂದ್ ನಕ್ಕು ಸುಮ್ನಾಗ್ಬಿಡ್ತಿದ್ದ. ನಮ್ಮ ದೇಶದಲ್ಲಿ 100ರಲ್ಲಿ 40 ಜನಕ್ಕೆ ಪ್ರತಿದಿನ ಊಟನೂ ಇರೋದಿಲ್ಲ. ಅವ್ರಿಗ್ ಹೋಲಿಕೆ ಮಾಡಿದ್ರೆ ನಾವು ಚೆನ್ನಾಗೇ ಇದೀವಿ ಅಲ್ವಾ ಅಂತ ಹೇಳಿ ಗೋವಿಂದ್ ಸುಮ್ನಾಗ್ಬಿಡ್ತಿದ್ದ. ಪಾಪ, ಆದ್ರೆ ಸರಳ ಆಸೆನ ತೀರ್ಸೋದಿಕ್ಕಾಗ್ಲಿಲ್ಲ ಅಂತ ಆಗಾಗ ಅವನು ಬಾಧೆ ಕೂಡ ಪಡ್ತಾ ಇದ್ದ. ಹೆಂಗಸರು ಯಾವಾಗ್ಲೂ ಅಕ್ಕಪಕ್ಕದವ್ರ ಜೊತೆ ಹೋಲಿಕೆ ಮಾಡ್ಕೊಳ್ತಾನೆ ಇರ್ತಾರೆ. ಅವ್ರಿಗಿರೋದ್ರಲ್ಲಿ ತೃಪ್ತಿ ಪಡ್ಕೊಂಡು ಅವರು ಸಂತೋಷವಾಗಿರೋದೇ ಇಲ್ಲ. ಇಲ್ಲಿ ಸರಳ ವಿಷಯದಲ್ಲೂ ಕೂಡ ಹೀಗೇ ಆಯ್ತು. ಸ್ವಂತ ಮನೆ, ಸ್ವಂತ ಕಾರು ಇಲ್ಲ ಅಂತ ಯಾವಾಗ್ಲೂ ಸರಳ ದುಃಖ ಪಡ್ತಾ ಇದ್ಲು. ಇನ್ನು ಈ ಕಡೆ ಶ್ರೀನಾಥ್ ಹೆಂಡ್ತಿ ಲಕ್ಷ್ಮಿ, ಅವಳು ಒಳ್ಳೆ ಕುಟುಂಬದಿಂದ ಬಂದಿದ್ಲು. ಅವಳು ದಾನ ಧರ್ಮ ಅಂತೆಲ್ಲ ಮಾಡ್ತಾ ಇದ್ಲು. ದೈವಭಕ್ತಿ ಸ್ವಲ್ಪ ಜಾಸ್ತಿನೇ ಇತ್ತು. ಲಕ್ಷ್ಮಿ ಮತ್ತೆ ಸರಳ ಕೂಡ ಅವ್ರ ಗಂಡಂದಿರ ಹಾಗೇನೆ ಅವರು ಒಳ್ಳೆ ಸ್ನೇಹಿತೆಯರಾಗಿದ್ರು. ಅವರಿಬ್ರು ಒಬ್ರು ಮನೆಗೆ ಒಬ್ರು ಆಗಾಗ ಬಂದ್ ಹೋಗ್ತಾ ಇದ್ರು. ಲಕ್ಷ್ಮಿಗೆ ಸರಳಾಳ ಅಮಾಯಕತೆ ತುಂಬಾ ಇಷ್ಟ ಆಗಿತ್ತು.
ಹುಚ್ಚ್ ಹುಡ್ಗಿ, ಸಂಪಾದ್ನೆ ಮಾಡುದ್ರೂ ಸಭ್ಯತೆ ಸಂಪ್ರದಾಯ ಇರ್ಬೇಕು ಜೀವನದಲ್ಲಿ.
ಅಂತ ತುಂಬಾ ಸಲ ಹೇಳ್ತಾ ಇದ್ಲು. ಆಗ ಸರಳ ಲಕ್ಷ್ಮಿ ಜೊತೆ ಹೀಗೇಳ್ತಾ ಇದ್ಲು,
ನೀನ್ ಎಷ್ಟಾದ್ರೂ ಹೇಳು ಲಕ್ಷ್ಮೀ, ದುಡ್ಡಿರೋ ದಾರಿನೇ ಬೇರೆ. ಚಿಕ್ಕ ಚಿಕ್ಕ ಖುಷಿಗಳನ್ನೂ ಪಡ್ಯಕ್ಕಾಗ್ದಿರೋ ಜೀವನ ಏನಿಕ್ಕೆ? ಯಾರಿಗೆ ಉಪಯೋಗ ಹೇಳು?
ಹೀಗೆ ಹೇಳ್ತಾನೆ ಇರ್ತಿದ್ಲು. ಹೀಗೆ ದಿನಗಳು, ತಿಂಗಳುಗಳು, ವರ್ಷಗಳು ಕಳೆದೋದ್ವು. 4 ಜನಕ್ಕೂ ವಯಸ್ಸಾಯ್ತು. ಅದು ಆಗಸ್ಟ್ ತಿಂಗಳು. ಆ ತಿಂಗಳಲ್ಲಿ ಶ್ರೀನಾಥ್ ರಿಟೈರ್ಡ್ ಆಗೋನಿದ್ದ. ಮುಂದಿನ ತಿಂಗಳು ಸೆಪ್ಟೆಂಬರ್. ಆ ತಿಂಗಳಲ್ಲಿ ಗೋವಿಂದ್ಗೆ ರಿಟೈರ್ಮೆಂಟ್. ಆಗಸ್ಟ್ 31ನೇ ತಾರೀಕು ಬಂದೇ ಬಿಡ್ತು. ಶ್ರೀನಾಥ್ ಮತ್ತೆ ಲಕ್ಷ್ಮಿ ಗೋವಿಂದ್ ಮನೆಗೆ ಬಂದ್ರು. ರಿಟೈರ್ಮೆಂಟ್ ಫಂಕ್ಷನ್ಗೆ ಬರಲೇಬೇಕು ಅಂತ ಆಹ್ವಾನ ಮಾಡಿದ್ರು. ಕರೀಲಿಲ್ಲ ಅಂದ್ರೂ ಅವರು ಬರ್ತಾನೆ ಇದ್ರು. ಅವರಿಬ್ರು ಮಧ್ಯೆ ಸ್ನೇಹ ಅಷ್ಟು ಗಟ್ಟಿಯಾಗಿತ್ತು. ಈಗ ಸರಳ ಕೂಡ ಅವ್ರ ಜೊತೆ ಹೋದ್ಲು.
ಶ್ರೀನಾಥ್ UDC ಆಗಿ ರಿಟೈರ್ ಆಗಿದ್ರು. ಫಂಕ್ಷನ್ ಚೆನ್ನಾಗೇ ನಡೀತು. ಸೆಕ್ರೆಟರಿಯೇಟ್ನಲ್ಲಿದ್ದ ಡಿಪಾರ್ಟ್ಮೆಂಟ್ನವರು ತುಂಬಾ ಹೊಗಳಿದ್ರು, ಶ್ರೀನಾಥ್ನ ಮೆಚ್ಕೊಂಡ್ರು. ತುಂಬಾ ಒಳ್ಳೆ ವ್ಯಕ್ತಿ, ಬಹಳ ಚುರುಕಾಗಿದ್ರು, ಎಲ್ರೂ ವಿಶ್ವಾಸ ಗಳಿಸಿದ್ರು, ತುಂಬಾ ಒಳ್ಳೆ ವ್ಯಕ್ತಿ ಅಂತ ಎಲ್ರೂ ಅವ್ರ ಬಗ್ಗೆನೇ ಮಾತಾಡ್ಕೊಂಡ್ರು. ಎಲ್ರಿಗೂ ಅವ್ರ ಬಗ್ಗೆ ಒಳ್ಳೆ ಅಭಿಪ್ರಾಯ ಇತ್ತು. ಸ್ನೇಹಿತರೆಲ್ಲ ಮಾತಾಡದ್ಮೇಲೆ ಗೋವಿಂದ್ ಮಾತಾಡಿದ್ರು. ಮುಂದಿನ ಜನ್ಮ ಅಂತಿದ್ರೆ ಶ್ರೀನಾಥ್ ಸ್ನೇಹಿತನಾಗೆ ಹುಟ್ಟಬೇಕು ಅಂತ ಅನ್ಕೋತೀನಿ. ಸ್ನೇಹಕ್ಕೋಸ್ಕರ ಪ್ರಾಣನೇ ಕೊಡೋ ಶ್ರೀನಾಥ್ ನಮ್ ಕುಟುಂಬದ ಒಬ್ಬ ಸದಸ್ಯ ಇದ್ದಂತೆ ಅಂತ ಹೇಳಿದ್ರು. ಎಲ್ರೂ ಸಂತೋಷಪಟ್ರು. ಇದಾದ್ಮೇಲೆ ಅಲ್ಲೇ ಹತ್ರದಲ್ಲಿದ್ದ ಹೋಟೆಲ್ನಲ್ಲಿ ಶ್ರೀನಾಥ್ ಮತ್ತೆ ಗೋವಿಂದ್ ಕುಟುಂಬ ಇಬ್ರು ಊಟ ಮಾಡಿದ್ರು. ಬಹಳ ದಿನಗಳಾದ್ಮೇಲೆ ಸರಳ ಹೊರಗಡೆ ಊಟ ಮಾಡ್ತಾ ಇದ್ಲು. ಅವಳಿಗೆ ನಿಜವಾಗ್ಲೂ ತುಂಬಾ ಅಸೂಯೆ ಇತ್ತು. ಶ್ರೀನಾಥ್ಗೆ ಒಳ್ಳೆ ಉದ್ಯೋಗ, ರಿಟೈರ್ಮೆಂಟ್ ಫಂಕ್ಷನ್ ಕೂಡ ಚೆನ್ನಾಗೇ ಮಾಡಿದ್ರು. ಎಲ್ರೂ ಶ್ರೀನಾಥ್ನೇ ಹೊಗಳಿದ್ರು. ಇನ್ನು ಮುಂದಿನ ತಿಂಗಳಲ್ಲಿ ನನ್ನ ಗಂಡ ರಿಟೈರ್ಮೆಂಟ್ ಆಗ್ತಾನೆ. ಒಬ್ಬ ಮಾಮೂಲಿ ಶಿಕ್ಷಕನಾಗಿ ಸ್ಕೂಲ್ಗೆ ಸೇರ್ಕೊಂಡು ಈಗ ಒಬ್ಬ ಹೆಡ್ಮಾಸ್ಟರ್ ಆಗಿ ರಿಟೈರ್ಡ್ ಆಗ್ತಾ ಇದ್ದಾರೆ. ಈ ಫಂಕ್ಷನ್ ಹೇಗಾಗುತ್ತೋ ಏನೋ ಅಂತ ಸರಳ ಯೋಚನೆ ಮಾಡ್ತಾ ಇದ್ಲು.
ಬರೋ ತಿಂಗಳು ಇವರ್ದು ರಿಟೈರ್ಮೆಂಟ್ ಇದೆ. ಮಾಮೂಲಿ ಸ್ಕೂಲ್ ಟೀಚರಾಗಿ ಸೇರ್ಕೊಂಡು ಇವಾಗ ಒಂದು ಹೆಡ್‌ಮಾಸ್ಟರಾಗಿ ರಿಟೈರ್ ಆಗ್ತಾ ಇದಾರೆ. ಆವಾಗ ಫಂಕ್ಷನ್ ಹೇಗ್ ನಡ್ಯತ್ತೋ ಏನೋ. ಶ್ರೀನಾಥ್ ಅವರ ರಿಟೈರ್ಮೆಂಟ್ ಫಂಕ್ಷನ್ ಥರ ಸಂಭ್ರಮನೂ ನಡ್ಯಲ್ಲ. ಏನೇ ಆದ್ರೂನು ತಲೆ ತಗ್ಸೋ ಹಾಗ್ ಆಗ್ದೇ ಹೋದ್ರೆ ಸಾಕು.
ಅಂತ ಸರಳ ತನ್ನ ಮನಸ್ಸಿನಲ್ಲಿ ಎಲ್ಲ ದೇವರನ್ನೂ ಬೇಡ್ಕೊಂಡ್ಲು. ರಿಟೈರ್ಮೆಂಟ್ ದಿನ ಹತ್ರ ಬರ್ತಾ ಇದ್ದ ಹಾಗೆ ಸರಳ ಮನಸ್ಸಲ್ಲಿ ತಳಮಳ ಆಗೋದಿಕ್ ಶುರುವಾಯ್ತು. ಗೋವಿಂದ್ ಮತ್ತೆ ಸರಳ ಇಬ್ರೂ ಹೋಗಿ ಶ್ರೀನಾಥ್ ಮತ್ತೆ ಲಕ್ಷ್ಮೀನ ರಿಟೈರ್ಮೆಂಟ್ ಫಂಕ್ಷನ್ಗೆ ಬರ್ಬೇಕು ಅಂತ ಕರೆದ್ರು. ಮನಸ್ಸಿನಲ್ಲಿ ಮಾತ್ರ ಅವಳಿಗೆ ಏನೋ ಒಂದು ಕೊರತೆ ಕಾಡ್ತಾ ಇತ್ತು. ಇವರಿಬ್ರೂ ಆ ಫಂಕ್ಷನ್ಗೆ ಬರ್ದೇ ಇದ್ರೆ ಸಾಕು ಅಂತ ಅನ್ಕೋತಾ ಇದ್ಲು. ಗೋವಿಂದ್ ಮಾತ್ರ ಮಾಮೂಲಿಯಾಗೇ ಇದ್ರು. ಈಗ ರಿಟೈರ್ಮೆಂಟ್ ದಿನ ಬಂದೇ ಬಿಡ್ತು. ಅವತ್ತು ಕೂಡ ಮಾಮೂಲಿ ಥರ ಸ್ಕೂಲ್ಗೆ ಹೋಗಿ ಒಂದು ಕ್ಲಾಸನ್ನು ಕೂಡ ತಗೊಂಡ್ರು ಗೋವಿಂದ. ಅದೇ ತನ್ನ ಕೊನೆ ಕ್ಲಾಸ್ ಅಂತ ಅವ್ರ ಗಂಟಲು ಕಟ್ಟಿತು. ಕಷ್ಟಪಟ್ಟು ಕ್ಲಾಸ್ ಮುಗಿಸಿ ಆಫೀಸಿಗೆ ಬಂದ್ರು ಗೋವಿಂದ. ಸಾಯಂಕಾಲ 4 ಗಂಟೆ ಆಯ್ತು. ಅಷ್ಟೊತ್ತಿಗೆ ಸರಳಾನ ಕರ್ಕೊಂಡು ಶ್ರೀನಾಥ್ ಕೂಡ ಸ್ಕೂಲ್ಗೆ ಬಂದ್ರು. ಶ್ರೀನಾಥ್ಗಂತೂ ತುಂಬಾ ಸಂತೋಷ ಆಗಿತ್ತು. ಗೋವಿಂದ ಈಗ ರಿಟೈರ್ಡ್ ಆಗ್ತಾ ಇದ್ದಾನೆ. ಗೋವಿಂದ ಮತ್ತೆ ನಾನು ಇಬ್ರೂ ಸೇರ್ಕೊಂಡು ನಮ್ಮ ಕಷ್ಟ ಸುಖಗಳನ್ನ ಮಾತಾಡ್ತಾ ನಮ್ಮ ಮಿಕ್ಕ ಜೀವನವನ್ನ ನಡೆಸೋದು ಅಂತ ಪ್ಲಾನ್ ಮಾಡ್ತಾ ಇದ್ರು. ಸರಳ ಮನಸ್ಸು ಮಾತ್ರ ಕಹಿಯಾಗಿತ್ತು. ಮುಳ್ಳಿನ ಮೇಲೆ ಕೂತ್ಕೊಂಡ್ ಹಾಗಿತ್ತು ಅವಳಿಗೆ. ಫಂಕ್ಷನ್ ಬೇಗ ಮುಗ್ದೋದ್ರೆ ಸಾಕಪ್ಪ ಅಂತ ಅನ್ಕೋತಾ ಇದ್ಲು. ಫಂಕ್ಷನ್ ಅಂತೂ ಹೇಗೋ ನಡೆದೋಗುತ್ತೆ, ನನಗೇನೂ ತೊಂದರೆ ಇಲ್ಲ. ಮಾಮೂಲಿ ಸ್ಕೂಲ್ ಟೀಚರ್ ರಿಟೈರ್ ಆದ್ರೆ ಏನೋ ಒಂದಷ್ಟು ಸ್ಕೂಲ್ ಟೀಚರ್ಗಳು ಬಂದು ವಿಶ್ ಮಾಡಿ ಹೋಗ್ತಾರಷ್ಟೇ. ಟೀಚರ್ ರಿಟೈರ್ಮೆಂಟ್ ಆಗೋದು ಅಷ್ಟು ದೊಡ್ಡ ವಿಷಯ ಏನಲ್ಲ. ಆದಷ್ಟು ಬೇಗ ಫಂಕ್ಷನ್ನ ಮುಗಿಸಿ ಮನೆಗೋಗಿ ಸೇರ್ಕೋಬೇಕು ಅಂತ ಸರಳ ಅನ್ಕೋತಾ ಇದ್ಲು. ಉಳಿದ ಟೀಚರ್ಸ್ಗಳು ಸರಳನ ಕರ್ಕೊಂಡ್ಬಂದು ಸ್ಟಾಫ್ ರೂಮಲ್ಲಿ ಕೂರ್ಸಿದ್ರು. ಅಲ್ಲಿ ಯಾರೊಬ್ರೂ ಕೂಡ ಬಂದೇ ಇರ್ಲಿಲ್ಲ. ಸರಳಾಗೆ ತುಂಬಾ ಬೇಜಾರಾಯ್ತು.
ಫಂಕ್ಷನ್ನ 6 ಗಂಟೆಗೆ ಮಾಡ್ಬೇಕು ಅಂತ ನಿಶ್ಚಯ ಮಾಡಿದ್ರು. ಎಲ್ಲಿಂದನೋ ಒಂದು ಪಲ್ಲಕ್ಕಿ ಕೂಡ ತಗೊಂಡ್ ಬಂದ್ರು. ಮಾಸ್ಟರ್ ಗೋವಿಂದರನ್ನ ವಿದ್ಯಾರ್ಥಿಗಳು ಆ ಪಲ್ಲಕ್ಕಿಯಲ್ಲಿ ಕೂರ್ಸಿದ್ರು. ಒಂದಷ್ಟು ಟೀಚರ್ಸ್ಗಳು, ವಿದ್ಯಾರ್ಥಿಗಳು ಆ ಪಲ್ಲಕ್ಕಿಯನ್ನ ಹೊತ್ಕೊಂಡು ಹೋಗೋದು ಅಂತ ನಿರ್ಧಾರ ಮಾಡಿದ್ರು. ಸರಳ ಮನಸ್ಸಲ್ಲಿ ಏನೇನೋ ಓಡ್ತಾ ಇತ್ತು. ಪಲ್ಲಕ್ಕಿಯಲ್ಲಿ ಗೋವಿಂದನನ್ನ ಕೂರ್ಸ್ಕೊಂಡು ಹೋಗ್ಬೇಕು ಅನ್ನೋಷ್ಟರಲ್ಲಿ ಯಾರೋ ಮಾತಾಡೋಕ್ ಶುರು ಮಾಡಿದ್ರು. ಮಾಸ್ಟರ್ ಧರ್ಮಪತ್ನಿಯವರು ಕೂಡ ಪಲ್ಲಕ್ಕಿಯಲ್ಲಿ ಕೂತ್ಕೋಬೇಕು ಅಂತ ಹೇಳ್ದಾಗ ಎಲ್ಲರೂ ಒತ್ತಾಯ ಮಾಡಿ ಸರಳಾನ ಪಲ್ಲಕ್ಕಿಯಲ್ಲಿ ಕೂರ್ಸಿದ್ರು. ಮದ್ವೆ ಆದ್ಮೇಲೆ ಮತ್ತೆ ಇಷ್ಟು ವರ್ಷ ಆದ್ಮೇಲೆ ಗೋವಿಂದನಿಂದಾಗಿ ಸರಳ ಕೂಡ ಪಲ್ಲಕ್ಕಿಯಲ್ಲಿ ಕೂರೋ ಥರ ಆಯ್ತು. ಸರಳಗೆ ಸಂತೋಷದಿಂದ ಕಣ್ಣಲ್ಲಿ ನೀರು ಬರೋದಿಕ್ ಶುರುವಾಯ್ತು. ಪಲ್ಲಕ್ಕಿಯನ್ನು ಹೊತ್ಕೊಂಡು ಎಲ್ರೂ ಹೊರಟ್ರು. ಆ ದೃಶ್ಯ ಅಂತೂ ನೋಡೋದಿಕ್ಕೆ ಮನೋಹರವಾಗಿತ್ತು. ಕಾಲ ಒಂದು ಕ್ಷಣ ಹಾಗೆ ನಿಂತ್ಕೋಬಾರ್ದಾ ಅಂತ ಅನಿಸ್ತು ಸರಳಾಗೆ. ಗೋವಿಂದ್ಗೆ ಸಂತೋಷ ಮತ್ತೆ ದುಃಖ ಎರಡೂ ಆಗ್ತಾ ಇತ್ತು. ಮಕ್ಕಳ ಹುಷಾರು, ಅರ್ಜೆಂಟ್ ಮಾಡ್ಕೋಬೇಡಿ ಅಂತ ಅವರು ಎಚ್ಚರಿಸ್ತಾ ಇದ್ರು. ಆದ್ರೆ ವಿದ್ಯಾರ್ಥಿಗಳು ಹೋಗ್ತಾನೆ ಇದ್ರು. ಇದ್ದಕ್ಕಿದ್ದ ಹಾಗೆ ಪಲ್ಲಕ್ಕಿಯನ್ನ ಕೆಳಗಿಳಿಸಿದ್ರು. ಸರಳ ಮತ್ತೆ ಗೋವಿಂದನಿಗೆ ಯಾಕೆ ಅಂತ ಅರ್ಥ ಆಗ್ಲಿಲ್ಲ. ಕಾರಿನಿಂದ ನೆಮ್ಮದಿಯಾಗಿ ಇಳಿದು ಬಂದು ಒಬ್ಬ ವ್ಯಕ್ತಿ ಗೋವಿಂದ್ಗೆ ನಮಸ್ಕಾರ ಮಾಡಿದ್ರು. ಗೋವಿಂದ್ ಕಾಲ್ಗೆ ನಮಸ್ಕಾರ ಮಾಡಿದ್ರು. ಅಲ್ಲಿ ಬಂದಿದ್ದ ವ್ಯಕ್ತಿ ಬೇರೆ ಯಾರೂ ಅಲ್ಲ, ಆ ಜಿಲ್ಲೆಯ SP. ಸ್ವಲ್ಪ ಹೊತ್ನಲ್ಲೇ ಇನ್ನೊಂದು ಕಾರ್ ಕೂಡ ಬಂತು. ಈಗ ಆ ಕಾರ್ನಲ್ಲಿ ಬಂದಿದ್ದು ಅದೇ ಜಿಲ್ಲೆಯ ಜಡ್ಜ್. ಜಿಲ್ಲಾ SP ಮತ್ತೆ ಜಿಲ್ಲಾ ಜಡ್ಜ್ ಅವರು ಮಿಕ್ಕವರು ಸೇರಿ ಆ ಪಲ್ಲಕ್ಕಿಯನ್ನ ಹುಷಾರಾಗಿ ಎತ್ಕೊಂಡು ಬಂದು ಫಂಕ್ಷನ್ ನಡೆಯೋ ಜಾಗದಲ್ಲಿ ಇಟ್ರು. ಬೆಳ್ಳಿ ತಟ್ಟೆ, ಬೆಳ್ಳಿ ಚೊಂಬು ಕೂಡ ಅಲ್ಲಿಗೆ ಬಂತು. ಏನ್ ನಡೀತಾ ಇದೆ ಅಂತ ಅವ್ರಿಗೆ ಅರ್ಥನೇ ಆಗ್ಲಿಲ್ಲ. SP ಮತ್ತೆ ಜಡ್ಜ್ ಅವರು ಗೋವಿಂದ್ ಅವ್ರ ಕಾಲನ್ನ ತೊಳೆದು ನಮಸ್ಕಾರ ಮಾಡಿದ್ರು. ಸ್ವಲ್ಪ ಜನಗಳು ಸೇರ್ಕೊಂಡು ಗೋವಿಂದ ಮತ್ತೆ ಸರಳಾಗೆ ಆರತಿ ಕೂಡ ಮಾಡಿದ್ರು. ಅವತ್ತು ಎಲ್ರೂ ಸೇರ್ಕೊಂಡು ಗೋವಿಂದ್ ಮತ್ತೆ ಸರಳ ಮೇಲೆ ಹೂವಿನ ಮಳೆಯನ್ನೇ ಸುರಿಸಿದ್ರು. ಈಗ ಚಿಕ್ಕ ಮಕ್ಕಳೆಲ್ಲ ಗೋವಿಂದ್ ಮಾಸ್ಟರ್ ಬಗ್ಗೆ ಮಾತಾಡೋದಿಕ್ಕೆ ತವಕದಿಂದ ಕಾಯ್ತಾ ಇದ್ರು. ಎಲ್ರೂ ಸಂತೋಷದಿಂದ ಮಾತಾಡಿದ್ರು. ಜಿಲ್ಲಾ SP, ಜಿಲ್ಲಾ ಜಡ್ಜ್ ಕೂಡ ಅವ್ರ ಬಗ್ಗೆ ಮಾತಾಡಿದ್ರು. ತಮ್ಮ ಜೀವನದಲ್ಲಿ ತಾವು ಏನೆಲ್ಲ ಸಾಧಿಸಿದೀವೋ ಅದಕ್ಕೆಲ್ಲ ಗೋವಿಂದ್ ಮಾಸ್ತರೇ ಕಾರಣ ಅಂತ ಹೇಳಿದ್ರು. ಅವ್ರ ಅಕ್ಕಪಕ್ಕ ಇದ್ದವರೆಲ್ಲ ಅವ್ರಿಗೆ ನಮಸ್ಕಾರ ಮಾಡೋದಕ್ಕೆ ಬಹಳಷ್ಟು ಹೊತ್ತಿನಿಂದ ಕಾಯ್ತಾನೆ ನಿಂತಿದ್ರು. ಈಗ ಅಲ್ಲಿನ ವಾತಾವರಣನ ಹೇಳೋದಿಕ್ಕಂತೂ ತುಂಬಾ ಕಷ್ಟ. ಶ್ರೀನಾಥ್ಗಂತೂ ಸಿಕ್ಕಾಪಟ್ಟೆ ಖುಷಿ ಆಗ್ತಾ ಇತ್ತು. ತನ್ನ ಸ್ನೇಹಿತನಿಗೆ ತೋರಿಸ್ತಾ ಇರೋ ಗೌರವ ನೋಡಿ ತುಂಬಾ ಹೆಮ್ಮೆ ಪಟ್ರು. ಅವನಿಗೆ ತೋರಿದ ಗೌರವ ತನಗೂ ತೋರ್ದ ಹಾಗೆ ಅಂತ ಅನ್ಕೊಂಡ್ರು ಶ್ರೀನಾಥ್. ಆಮೇಲೆ ಶ್ರೀನಾಥ್ ಮಾತಾಡೋದಿಕ್ ಶುರು ಮಾಡಿದ್ರು. ಇಲ್ಲಿ ತುಂಬಾ ಜನಗಳಿದ್ದೀರಾ, ಅವರೆಲ್ಲರ ಮಧ್ಯೆ ನನ್ನೊಬ್ಬನಿಗ್ ಮಾತ್ರ ಗೋವಿಂದನನ್ನ ಆತ್ಮೀಯತೆಯಿಂದ ಲೇ ಗೋವಿಂದ ಅಂತ ಕರೆಯೋದಿಕ್ಕೆ ಅರ್ಹತೆ ಇದೆ. ಆ ಅರ್ಹತೆ ನನ್ಗಿದೆಯಲ್ಲ ಅಂತ ನನ್ಗಂತೂ ತುಂಬಾ ಸಂತೋಷ ಆಗ್ತಾ ಇದೆ ಅಂತ ಶ್ರೀನಾಥ್ ಹೇಳಿದ್ರು. ಕೊನೆಯದಾಗಿ ಆ ಫಂಕ್ಷನ್ನಲ್ಲಿ ಗೋವಿಂದ್ ಮಾತಾಡಿದ್ರು. ಚಿಕ್ಕ ಮಕ್ಕಳಿಗೆಲ್ಲ ನನ್ನ ಆಶೀರ್ವಾದಗಳು. ನನ್ನ ವಿದ್ಯಾರ್ಥಿಗಳಲ್ಲಿ ಒಬ್ಬರು ಜಡ್ಜ್ ಆಗಿದ್ದಾರೆ, ಇನ್ನೊಬ್ರು ಈ ಜಿಲ್ಲೆಯ SP ಆಗಿದ್ದಾರೆ. ನನಗಂತೂ ತುಂಬಾ ಸಂತೋಷ ಆಗ್ತಾ ಇದೆ. ನನ್ನ ವಿದ್ಯಾರ್ಥಿಗಳನ್ನ ಇಂಥ ದೊಡ್ಡ ಸ್ಥಾನದಲ್ಲಿ ನೋಡೋದಿಕ್ಕೆ ನನಗೆ ಬಹಳ ಹೆಮ್ಮೆ ಅನ್ನಿಸ್ತಾ ಇದೆ. ಅದನ್ನ ಹೇಳೋದಿಕ್ಕೆ ಕಷ್ಟ ಆಗುತ್ತೆ. ಈ ಮಕ್ಕಳೇ ನನ್ನ ಆಸ್ತಿ, ನನ್ನ ಐಶ್ವರ್ಯ, ಇವರೇ ನನ್ನ ಸರ್ವಸ್ವ ಅಂತ ಮಾತಾಡ್ತಾ ಇರ್ತಾರೆ.
ನನಗೆ ಇಷ್ಟು ಒಳ್ಳೆ ವರ ಕೊಟ್ಟಿರೋ ಆ ದೇವ್ರನ್ನ ನಾನು ಕೇಳ್ಕೊಳ್ಳೋದು ಒಂದೇ, ನನ್ನ ವಿದ್ಯಾರ್ಥಿಗಳಿಗೆ ಒಳ್ಳೆ ಭವಿಷ್ಯ ಕೊಟ್ಟು ಅವ್ರಿಗೆ ದೀರ್ಘ ಆಯಸ್ ಕೊಡು ಅಂತ ಕೇಳ್ಕೊತೀನಿ. ಹೀಗೆ ಗೋವಿಂದ್ ಮಾತಾಡ್ತಾ ಹೇಳ್ತಾರೆ. ಮಕ್ಕಳಿಗೆಲ್ಲ ಗೋವಿಂದ್ ಮಾಸ್ಟರ್ ಬಗ್ಗೆ ತುಂಬಾ ಅಭಿಮಾನ ಇತ್ತು. ಅಷ್ಟೊಂದು ಅಭಿಮಾನವನ್ನ ಗೋವಿಂದ್ ಮಾಸ್ಟರ್ ಸಂಪಾದನೆ ಮಾಡಿದ್ರು. ಈ ಫಂಕ್ಷನ್ ಎಲ್ಲ ಮುಗಿದ್ಮೇಲೆ ಗೋವಿಂದ್ ಮಾಸ್ತರನ್ನ ಎಲ್ರೂ ಸೇರ್ಕೊಂಡು ಅವ್ರ ಮನೆಯವರೆಗೂ ಬಿಟ್ಬಂದ್ರು. ಅವತ್ತಿನ ರಾತ್ರಿ ಶ್ರೀನಾಥ್, ಲಕ್ಷ್ಮಿ ಗೋವಿಂದ್ ಮನೆಯಲ್ಲೇ ಉಳ್ಕೊಂಡ್ರು. ಊಟ ಎಲ್ಲ ಮುಗಿದ್ಮೇಲೆ ಗೋವಿಂದ್ ಮಗ ಸುಬ್ರಹ್ಮಣ್ಯ ತನ್ನ ತಾಯಿ ಜೊತೆ ಹೀಗೇಳ್ತಾನೆ, ಅಮ್ಮ, ಅಪ್ಪ ಇಷ್ಟೊಂದು ಆಸ್ತಿ ಸಂಪಾದನೆ ಮಾಡಿದ್ದಾರೆ ಅಂತ ನನಗೆ ಇದುವರೆಗೂ ಗೊತ್ತೇ ಇರ್ಲಿಲ್ಲ
ನನ್ಗೂ ಇಲ್ಲಿವರ್ಗೂ ಗೊತ್ತಿರ್ಲಿಲ್ಲ ಕಣೋ.
ಅಂತ ಸರಳ ಕೂಡ ಬಹಳ ಸಂತೋಷದಿಂದ ಹೇಳ್ತಾಳೆ. ಈಗ ಅಲ್ಲೇ ನಿಂತಿದ್ದ ಶ್ರೀನಾಥ್ ಕೂಡ, ನನಗೆ ನನ್ನ ಸ್ನೇಹಿತನ ಬಗ್ಗೆ ಬಹಳ ಹೆಮ್ಮೆ ಇದೆ, ನನ್ನ ಮನಸಾರೆ ಹೇಳ್ತಾ ಇದ್ದೀನಿ. ಸರಳ ಗೋವಿಂದ್ ಮುಖವನ್ನ ನೋಡಿದ್ಲು. ಗೋವಿಂದ್, ನಮಗೆ ಇಷ್ಟು ಆಸ್ತಿನೇ ಸಾಕು ಸರಳ ಈ ಜನ್ಮಕ್ಕೆ ಅಂತ ಹೇಳ್ತಾರೆ. ಗುರುಗಳು ಪೂಜ್ಯನೀಯರು. ಅವರು ಸಂಪಾದನೆ ಮಾಡೋ ಆಸ್ತಿ ತಮ್ಮ ವಿದ್ಯಾರ್ಥಿಗಳ ಒಳ್ಳೆ ಭವಿಷ್ಯ ಮತ್ತೆ ಅಭಿಮಾನ ಮಾತ್ರ. ಇದೇ ಅವರ ಆಸ್ತಿ. ಇನ್ನೊಂದು ಕತೆ ಜೊತೆ ಮತ್ತೆ ಸಿಗ್ತೀವಿ. ನಮಸ್ತೆ. ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನೋಡಿದ್ರಲ್ಲ ನನ್ನ ಕಥೆನ, ನಿಮ್ಗೆ ಹೇಗನ್ನಿಸ್ತು? ಕೆಳಗಿನ ಕಾಮೆಂಟ್ ಸೆಕ್ಷನ್ನಲ್ಲಿ ನಿಮ್ಮ ಅಭಿಪ್ರಾಯ ತಿಳಿಸಿ. ಇಂಥ ಕಥೆಗಳನ್ನ ಹೇಳೋದಿಕ್ಕೆ ನಮ್ಮ ಟೀಮ್ ಬಹಳ ಕಷ್ಟಪಟ್ಟು ಕೆಲಸ ಮಾಡ್ತಾ ಇದ್ದಾರೆ. ಡಿಯರ್ ಫ್ರೆಂಡ್ಸ್, ನಿಮ್ಮ ಆಶೀರ್ವಾದ ನಮ್ಮ ಟೀಮಿಗೆ ಬೇಕು. ಮತ್ತೆ ಫ್ರೆಂಡ್ಸ್, ನೀವು ನಮ್ಮ ಚಾನಲ್ ಅನ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಸ್ನೇಹಿತರಿಗೆಲ್ಲ ಶೇರ್ ಮಾಡಿ, ಅವರನ್ನು ಕೂಡ ಸಬ್ಸ್ಕ್ರೈಬ್ ಮಾಡೋದಿಕ್ಕೆ ಹೇಳಿ, ಹಾಗೆ ಒಂದು ಲೈಕ್ ಕೂಡ ಮಾಡಿ. ನಮ್ಮ ಟೀಮ್ ವಾರಕ್ಕೆ 2 ಕತೆಗಳನ್ನ ಕೊಡ್ತಾರೆ. ಅದರ ನೋಟಿಫಿಕೇಶನ್ಗೋಸ್ಕರ ಬೆಲ್ ಐಕಾನ್ನ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಡಿಯರ್ ಫ್ರೆಂಡ್ಸ್, ನೀವು ಕೊಡೋ ಲೈಕ್ಸ್, ಶೇರ್, ಸಬ್ಸ್ಕ್ರೈಬ್ ಮಾತ್ರನೇ ನಮ್ಮ ಟೀಮ್ ಇನ್ನಷ್ಟು ಕತೆಗಳನ್ನ ಕೊಡೋದಿಕ್ಕೆ ಸ್ಫೂರ್ತಿ ಕೊಡುತ್ತೆ. ನಿಮಗೆ ಒಳ್ಳೊಳ್ಳೆ ಕತೆಗಳನ್ನೂ ಕೂಡ ಕೊಡ್ತಾರೆ. ಹಾಗೆ ನಿಮಗೆ ಎಂಥ ಕತೆಗಳು ಬೇಕು ಅಂತ ಕಮೆಂಟ್ ಸೆಕ್ಷನ್ನಲ್ಲಿ ನೀವು ಹೇಳಿದ್ರೆ ನಿಮ್ಮ ಅಭಿರುಚಿಗೆ ತಕ್ಕಂಥ ಕತೆಗಳನ್ನ ನಾವು ಕೊಡ್ತೀವಿ. ನಮ್ಮ ಟೀಮ್ ಇಲ್ಲಿವರೆಗೂ ಬಹಳಷ್ಟು ಕತೆಗಳನ್ನ ಹೇಳಿದ್ದಾರೆ. ಅದಕ್ಕೋಸ್ಕರ ನೀವು ಡಿಸ್ಕ್ರಿಪ್ಷನ್ನಲ್ಲಿ ನೋಡಿ. ಮತ್ತೊಂದ್ಸಲ ಹೇಳ್ತಾ ಇದ್ದೀನಿ, please like, share and subscribe. ನಮಸ್ಕಾರ.